ನಾವು ದಿನಾಂಕ 15 ತಾರೀಕಿನಂದು ಭಾನುವಾರದಂದು ಈ ಒಂದು ಪ್ರಜಾಪ್ರಭುತ್ವ ಉಳಿಸುವಂಥ ಒಂದು ಪ್ರಜಾಪ್ರಭುತ್ವ ಆಶಯಗಳನ್ನು ತಿಳಿಸತಕ್ಕಂಥ ಒಂದು ಮಾನವ ಸರಪಳಿಯನ್ನು ನಿರ್ಮಾಣ ಮಾಡತಕ್ಕಂಥ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾನ್ಯ ರಾಜ್ಯ ಸರ್ಕಾರದ ನಿರ್ದೇಶನದ ಅನುಸಾರವಾಗಿ, ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ಈಗ ನಾವು 32 ಕಿಲೋಮೀಟರ್ ಹರಿಹರದಲ್ಲಿ ಒಂದು ನಮ್ಮ ಹೊನ್ನಾಳಿ ತಾಲೂಕಿನ ಪಕ್ಕದ ಹೊನ್ನಾಳಿ ತಾಲೂಕಿನಿಂದ ಹಿಡಿದು ಇಲ್ಲಿ ರಾಣೆಬೆನ್ನೂರು ಬಾರ್ಡ್ರ್ವರೆಗೂ ಒಟ್ಟು 32 ಕಿಲೋಮೀಟರ್ಗಳ ಒಂದು ಮಾನವ ಸರಪಳಿಯನ್ನು ನಿರ್ಮಾಣ ಮಾಡಿ ಪ್ರಜಾಪ್ರಭುತ್ವ ಆಶಯಗಳನ್ನು ಸಾರ್ವಜನಿಕರಿಗೆ ತಿಳಿಯಪಡಿಸುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಈಗಾಗಲೇ ಹಲವಾರು ಸಭೆಗಳನ್ನು ಅಧಿಕಾರಿಗಳ ಮತ್ತು ಸಂಘ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳ ಮೀಟಿಂಗನ್ನು ಮಾಡಿ ಹಲವಾರು ನಿರ್ದೇಶನಗಳನ್ನು ನೀಡಿದ ಅನ್ವಯ 80 ಅಧಿಕಾರಿಗಳ ತಂಡವನ್ನು ನಾವು ಹರಿಹರ ತಾಲೂಕಿನಲ್ಲಿ ಸುಮಾರು 32 ಕಿಲೋಮೀಟರ್ ಅಂದಾಜು, ಆ 32 ಕಿಲೋಮೀಟರಲ್ಲಿ 80 ಅಧಿಕಾರಿಗಳ ತಂಡವನ್ನು ರಚನೆ ಮಾಡಿ ಅಲ್ಲಿಂದ ನಮ್ಮ ಹೊನ್ನಾಳಿ ಬಾರ್ಡ್ರ್ನಿಂದ ಹರಿಹರ ಬಾರ್ಡ್ರ್ವರೆಗೂ, ರಾಣೆಬೆನ್ನೂರು ಬಾರ್ಡ್ರ್ವರೆಗೂ ಮಾರ್ಕಿಂಗನ್ನು ಕೂಡ ಮಾಡಿದ್ದೀವಿ. ಎಲ್ಲಿ ಶಾಲೆಯ ಮಕ್ಕಳು ಎಲ್ಲೆಲ್ಲಿ ನಿಂದಿರಬೇಕು ಮತ್ತು ಸಂಘ ಸಂಸ್ಥೆಯವರು, ಮಹಿಳಾ ಸಂಘ ಸಂಘಟನೆಯವರು ಅವರು ಎಲ್ಲೆಲ್ಲಿ ನಿಂದಿರಬೇಕು ಅಂತ ಹೇಳಿ ನಾವು ಈಗಾಗಲೇ ಅವರಿಗೊಂದು ರೂಪುರೇಷೆಗಳನ್ನು ಸಿದ್ಧಪಡಿಸಿಕೊಂಡು ಅವರಿಗಾಗಲೇ ಈಗ ತಿಳಿಸಿದ್ದೀವಿ. ನಮ್ಮ ತಾಲೂಕು ಮಟ್ಟದಲ್ಲಿ ಸುಮಾರು 3 ಸರಿ ಇದರ ಬಗ್ಗೆ ಒಂದು ಚರ್ಚೆಯನ್ನು ಮಾಡಿ, ಸಭೆಗಳನ್ನು ಮಾಡಿ ಒಂದು ಕಾರ್ಯರೂಪಕ್ಕೆ ಯಾವ ರೀತಿ ತರಬೇಕು ಅಂತಂದೇಳಿ ನಾವು ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಇವತ್ತು ಕೂಡ ಹಲವಾರು ಸಂಘ ಸಂಸ್ಥೆಗಳನ್ನು ಆಹ್ವಾನಿಸಿ ಇವತ್ತು ಕೂಡ ಮೀಟಿಂಗ್ ಮಾಡಿದ್ದು ತಾವು ಗಮನಿಸಿದ್ದೀರಿ. ಇದರಲ್ಲಿ 10 ಲಕ್ಷ ಗಿಡಗಳನ್ನು ನೆಡುವಂಥ ಒಂದು ಕಾರ್ಯಕ್ರಮವೂ ಕೂಡ ಇದೆ. ಅದರ ವಾಗಿ ಹರಿಹರದಲ್ಲಿ ನಮಗೆ 164 ಸಸಿಗಳನ್ನು ನೆಡ್ತಾ ಇದ್ವಿ. ಅದು ಎಲ್ಲೆಲ್ಲಿ ನೆಡಬೇಕು ಅಂತಂದು ಕೂಡ ಅದಕ್ಕೆ ಒಂದು ರೂಪುರೇಷೆಗಳನ್ನು ಸಿದ್ಧ ಮಾಡ್ಕೊಂಡಿದ್ದೀವಿ. ಹಾಗೆಯೇ ನಾವು ಇಲ್ಲಿ ಕೋಡಿಯಾಲದಲ್ಲಿ, ಅಂದರೆ ಹರಿಹರ ರಾಣೆಬೆನ್ನೂರು ತಾಲೂಕಿನಲ್ಲಿ ರಾಣೆಬೆನ್ನೂರಿಗೆ ಒಂದು, ಹರಿಹರಕ್ಕೆ ಒಂದು ಬಾಕ್ಸ್ ಮಾಡ್ಕೊಂಡ್ಬಿಟ್ಟು ನಾವು ಇಲ್ಲಿ ತುಂಗಭದ್ರಾ ಮೇಲ್ಸೇತುವೆ ಮೇಲೆ ಅಲ್ಲಿಯವರೆಗೂ ನಾವು ಮಾಡ್ಕೊತೀವಿ. ಅಲ್ಲಿಂದ ಮತ್ತೆ ಹರಿಹರದ ಭಾಗವಾಗಿ ಗದಗ ಜಿಲ್ಲೆಯ ಮೂಲಕ ಆ ಮಾನವ ಸರಪಳಿ ಹೋಗ್ತದೆ. ಹೀಗೆ ಬೀದರ್ನಿಂದ ಚಾಮರಾಜನಗರವರೆಗೂ ಸುಮಾರು 2500 ಕಿಲೋಮೀಟರ್ ಉದ್ದದಷ್ಟು ಏಕಕಾಲಕ್ಕೆ ಮಾನವ ಸರಪಳಿಯನ್ನು ನಿರ್ಮಾಣ ಮಾಡಿ ಮತ್ತು ಸಂವಿಧಾನದ ಪೀಠಿಕೆಯನ್ನು ಓದುವುದರ ಮೂಲಕ ಪ್ರಜಾಪ್ರಭುತ್ವವನ್ನು ಗಟ್ಟಿ ಮಾಡಬೇಕು ಅನ್ನೋ ಒಂದು ಸಂಕಲ್ಪವನ್ನು ಈ ಒಂದು ಕಾರ್ಯಕ್ರಮವನ್ನು ರಾಜ್ಯ ಸರ್ಕಾರದ ನಿರ್ದೇಶನದ ಮೇರೆಗೆ ನಮ್ಮ ಜಿಲ್ಲಾಡಳಿತ ಎಲ್ಲ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಲಿ, ಜಿಲ್ಲಾಧಿಕಾರಿಗಳಾಗಲಿ ಮತ್ತು SP madam ಅವರಿಂದ ಎಲ್ಲರೂ ಆದಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಹಗಲಿರುಳು ದುಡಿತಾ ಇದ್ದೀವಿ. ಹಾಗೆ ತಾವೆಲ್ಲರೂ ಸಂಘ ಸಂಸ್ಥೆಯವರು ಮತ್ತು ಪದಾಧಿಕಾರಿಗಳು, ಹಾಗೆಯೇ ಮುಖ್ಯವಾಗಿ ಸಾರ್ವಜನಿಕರು ಇದಕ್ಕೆ ನಮ್ಮದೇ ಕಾರ್ಯಕ್ರಮ ಅಂತಂದೇಳಿ ಅವರೆಲ್ಲರೂ ಭಾಗವಹಿಸಬೇಕಂತ ಈ ಮೂಲಕ ತಮ್ಮ ಮೂಲಕ ನಾನು ವಿನಂತಿಯನ್ನು ಮಾಡ್ತೀನಿ.
ಸಭಾಂಗಣದಲ್ಲಿ ಎಲ್ಲ ಸಂಘ ಸಂಸ್ಥೆ ಪದಾಧಿಕಾರಿಗಳು, ಕನ್ನಡ ಸಂಘಟನೆಗಳು, ದಲಿತ ಸಂಘಟನೆಗಳು, ರೈತ ಸಂಘ ಮುಖಂಡರು, ಎಲ್ಲ ಸಂಘ ಸಂಸ್ಥೆಯವರನ್ನ ಕರೆದು ನಾವು ಇದನ್ನು ಸಾರ್ವಜನಿಕರಿಗೆ ತಿಳಿಸ್ರಿ, ಜೊತೆಗೆ ನಿಮ್ಮ ಸಂಘದ ಪದಾಧಿಕಾರಿಗಳನ್ನ ಎಲ್ಲರನ್ನೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ರಿ ಅಂತಂದೇಳಿ ಈಗ ಆಲ್ರೆಡಿ 2 ಸರಿ ಮೀಟಿಂಗ್ ಮಾಡಿ ಹೇಳಿದ್ದಾರೆ.
ಸರ್, ಶಾಲಾ ಮಕ್ಕಳಿಗೆ ಏನಾರ ಜಾಗೃತಿ ಫಲಕ ಪ್ರದರ್ಶನ ಮಾಡ್ತಾರೆ ಒಂದು ಮಾಹಿತಿ ಏನಾರು?
ಇಲ್ಲ ಇಲ್ಲ.
ಶಾಲಾ ಮಕ್ಕಳಿಗೆ ಏನು ಮಾಡಿದ್ದೀವಿ ಅಂದರೆ, ಈಗಾಗಲೇ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಅಲ್ಲೆಲ್ಲ ಶಾಲಾ ವಲಯ ಮಟ್ಟಗಳಲ್ಲಿ ನಡೆದಿದ್ದಾವೆ.
ವೇಷಭೂಷಣ.
ಅದಕ್ಕೆ ಸಂಬಂಧಪಟ್ಟಂತೆ ಯಾವ ಮಕ್ಕಳು ಭಾಗವಹಿಸಿದ್ದಾರೆ, ಆಯಾ ಮಕ್ಕಳುಗಳು ವೇಷಭೂಷಣಗಳನ್ನು ಮತ್ತು ಏನು ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತೊಡಗಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂಥ ವೇಷಭೂಷಣಗಳನ್ನು ಹಾಕ್ಕೊಂಡು ಅಲ್ಲಿ ಬರಬೇಕು ಅಂತಕ್ಕಂಥ ನಿರ್ದೇಶನವನ್ನು ಈಗಾಗಲೇ ಕೊಟ್ಟಿದ್ದೀವಿ.
ವೇಷಭೂಷಣ. ಈಗ ಕಾರ್ಯಕ್ರಮದ ಅವಧಿ ಕಡಿಮೆ ಇರೋದ್ರಿಂದ ಮುಖ್ಯವಾಗಿ ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗಿರ್ತಕ್ಕಂಥದ್ದು ಸಂವಿಧಾನದ ಪೀಠಿಕೆಯನ್ನು, ಸಂವಿಧಾನದ ಆಶಯಗಳನ್ನು ತಿಳಿಸ್ಬೇಕು, ಪ್ರಜಾಪ್ರಭುತ್ವ ಆಶಯಗಳನ್ನು ತಿಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಇರೋದ್ರಿಂದ ನಾವು ಅದಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟಿದ್ದೀವಿ. ಅದರಲ್ಲಿ ಈಗ ಆಲ್ರೆಡಿ ಪ್ರತಿಭಾ ಕಾರಂಜಿಗಳು ಎಲ್ಲ ಕಡೆ ನಡೀತಾ ಇದೆ. ಅವ್ರೇನು ವೇಷಭೂಷಣ ಹಾಕೊಂಡಿದ್ರೆ ಅದೇ ವೇಷಭೂಷಣವನ್ನು ಹಾಕೊಂಡು ಆ ಮಾನವ ಸರಪಳಿಗೆ ಹಾಜರಾಗುವಂತೆ ನಿರ್ದೇಶನ ಕೊಟ್ಟಿದ್ದೀವಿ. ಈಗ ನಮ್ಮ ADC ಅವರು ಬಂದು ನಮ್ಮ ಬಾರ್ಡ್ರನ್ನ ಚೆಕ್ ಮಾಡ್ಕೊಂಡು ಹೋದ್ರು. ಯಾರು ಹಾವೇರಿ ADC ಸಾಹೇಬರು ವೀರಮಲ್ಲಪ್ಪ ಪೂಜಾರಿ ಸರ್ ಬಂದು ಚೆಕ್ ಮಾಡ್ಕೊಂಡು ಅಲ್ಲಿ ನಮ್ಮದು ಎಲ್ಲಿವರೆಗೂ ಬರುತ್ತೆ, ಅವ್ರದ್ದು ಎಲ್ಲಿವರೆಗೂ ಬರುತ್ತೆ, ಅಲ್ಲಿ ಮಾರ್ಕಿಂಗ್ ಮಾಡೋಂಥ ವ್ಯವಸ್ಥೆ ಕೂಡ ಬಂದು ಮಾಡಿಕೊಟ್ಟು ಹೋಗಿದ್ದಾರೆ. ನಾವು ಈಗ ಅಲ್ಲಿ ಹೊನ್ನಾಳಿ ಬಾರ್ಡ್ರಲ್ಲಿ ಡ್ರೈ ರನ್ ಕೂಡ ಮಾಡ್ತಿದ್ದಾರೆ. ನಾಳೆ ಕೂಡ ನಾವು ಅದು 1 ಕಿಲೋಮೀಟರ್ವರೆಗೂ, ಅಂದರೆ ನಾವು ಪ್ರಾಕ್ಟಿಕಲ್ ಆಗಿ ಅಲ್ಲಿ ಮಾಡಬೇಕಾದ್ರೆ ಏನು ಸಮಸ್ಯೆಗಳು ಬರ್ಬೋದು, ಅವನ್ನು ಬಂದರೆ ಯಾವ ರೀತಿ ನಿಭಾಯಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಡ್ರೈ ರನ್ನನ್ನು ನಾಳೆ ನಾವು ಬೆಳಗ್ಗೆ ಇಟ್ಕೊಂಡಿದ್ದೀವಿ. ಅದನ್ನು ನಾವು ಅಲ್ಲಿ ಮಾಡ್ಕೊಂಡು ನೆಕ್ಸ್ಟ್ 15ನೇ ತಾರೀಕು ನಾವು ತಯಾರಿ.
ಸರ್, ಈಗ ಎಲ್ಲ
ಆಮೇಲೆ ಇನ್ನೊಂದು ಮುಖ್ಯವಾಗಿ ಸಮಾರೋಪ ಕಾರ್ಯಕ್ರಮ ದಾವಣಗೆರೆ ಜಿಲ್ಲೆಯ ಗಡಿ ಭಾಗ ನಮ್ಮದು ಹರಿಹರ ಆಗಿರೋದ್ರಿಂದ ಇಲ್ಲಿ ಸಮಾರೋಪ ಸಮಾರಂಭವನ್ನು ನಾವು ಸುಮಾರು 2000 ಮಕ್ಕಳು, ಸಿದ್ಧಗಂಗಾ ಶಾಲೆಯ 2000 ಮಕ್ಕಳು ಗಾಂಧಿ ಭವನದಲ್ಲಿ ಸೇರಿಬಿಟ್ಟು ಅಲ್ಲಿ ಒಂದು ಗಾಂಧಿ ಮೈದಾನದಲ್ಲಿ ಅಲ್ಲಿ 5 ನಿಮಿಷಗಳ ಕಾಲ ಒಂದು ಕಾರ್ಯಕ್ರಮವನ್ನು ಮಾಡಿ ಅಲ್ಲಿ ಸಂವಿಧಾನ ಪೀಠಿಕೆಯನ್ನು ಓದಿ ಮಾನ್ಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶ್ರೀ SS Mallikarjun ಸಾಹೇಬರು ಮತ್ತು ಪ್ರಭಾ ಮೇಡಮ್ ಅವರು ಮತ್ತು ಎಲ್ಲ ನಮ್ಮ ಶಾಸಕರು ಎಲ್ಲರೂ ಜನಪ್ರತಿನಿಧಿಗಳು ಅಲ್ಲಿ ಭಾಗವಹಿಸ್ತಾರೆ.
ಮೈದಾನ
ಅದು ಗಾಂಧಿ ಭವನದಲ್ಲಿ, ಗಾಂಧಿ ಮೈದಾನದಲ್ಲಿ ಆ ಕಾರ್ಯಕ್ರಮ, ಸಮಾರೋಪ ಕಾರ್ಯಕ್ರಮವನ್ನು ನೆರವೇರಿಸ್ತಾರೆ.
ಸರ್, ಈಗ ಖಾಸಗಿ ಮತ್ತು ಅನುದಾನಿತ ಶಾಲೆ ಮಕ್ಕಳು ಕಡ್ಡಾಯ ಭಾಗವಹಿಸಲಿಕ್ಕೆ ಸೂಚನೆ ಕೊಟ್ಟಿದ್ದೀವಿ
ಹೌದು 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 ಹೌದು. ಈಗ ನಾವು ಕೇವಲ ಇದು ರಾಷ್ಟ್ರೀಯ ಕಾರ್ಯಕ್ರಮ ಆಗಿರೋದ್ರಿಂದ ಇದರಲ್ಲಿ ಪ್ರತಿಯೊಂದು ಶಾಲೆ, ಅನುದಾನಿತ ಶಾಲೆ, ಅನುದಾನ ರಹಿತ ಶಾಲೆ, ಪ್ರೈವೇಟ್ ಸ್ಕೂಲ್ಗಳು ಎಲ್ಲವುಗಳನ್ನು ನಾವು ಇದರಲ್ಲಿ ಭಾಗವಹಿಸಿದ್ರೆ ಎಲ್ಲ ಮಕ್ಕಳನ್ನ ಕಡ್ಡಾಯವಾಗಿ ಭಾಗವಹಿಸಬೇಕು ಹಾಗೂ ಶಿಕ್ಷಕರ ವೃಂದದವರು ಕೂಡ ಭಾಗವಹಿಸಬೇಕಂತ ಕರೀತೀವಿ.
ಕೊಟ್ಟಿದ್ದೀವಿ.
ಸರ್.
ಸರ್, ಈಗ ಮಾನವ
ಆ ಟೈಮಲ್ಲಿ ಎಮರ್ಜೆನ್ಸಿಗೆ ಆಂಬುಲೆನ್ಸ್ ವ್ಯವಸ್ಥೆ ಎಲ್ಲ
ನಾವು ಇಲ್ಲಿ ನಮ್ಮಲ್ಲಿರ್ತಕ್ಕಂಥ ಮಲೆಬೆನ್ನೂರಿನಲ್ಲಿಂದು ಹರಿಹರದಲ್ಲಿರ್ತಕ್ಕಂಥ ಆಂಬುಲೆನ್ಸ್ ಜೊತೆಗೆ ದಾವಣಗೆರೆಯಲ್ಲಿ ಸಿಗ್ತಕ್ಕಂಥ, ಜಗಳೂರು ಪಕ್ಕದ ತಾಲೂಕಿನ ಜಗಳೂರು ಚನ್ನಗಿರಿಯಲ್ಲಿ ಸಿಗ್ತಕ್ಕಂಥ ಆಂಬುಲೆನ್ಸ್ಗಳನ್ನು ನಾವು ಇಲ್ಲಿ ಡೆಪ್ಯೂಟ್ ಮಾಡ್ಕೊಂಡು ಅಲ್ಲಿ ಕೂಡ ತೊಂದರೆ ಆಗಲಾರ್ದಂಗೆ, ಇಲ್ಲಿ ಕೂಡ ಯಾವುದೇ ರೀತಿಯಿಂದ ಅವಘಡ ಆದರೆ ಅದಕ್ಕೆ ತಕ್ಷಣ ಒಂದು ತುರ್ತು ಚಿಕಿತ್ಸಾ ಕ್ರಮವನ್ನು ಕೈಗೊಳ್ಳಬೇಕು ಅನ್ನೋ ಸಲುವಾಗಿ ಆಂಬುಲೆನ್ಸ್ಗಳನ್ನು ಇಟ್ಕೊಂಡಿದ್ದು, ಅದಕ್ಕೆ ಮೆಡಿಸಿನ್ ಮತ್ತು ಸಿಬ್ಬಂದಿಗಳನ್ನು ಕೂಡ ನಾವು ಈಗಾಗಲೇ DHO ಇದು ವೈದ್ಯಾಧಿಕಾರಿಗಳು ಕರೆಸಿದ್ದೀವಿ.
ವೈದ್ಯರ ತಂಡ ಇದೆ.
ಅವರು ಕೂಡ ಸನ್ನದ್ಧರಾಗಿದ್ದಾರೆ. ಅವರು ಕೂಡ ಒಂದು ರೂಟ್ ಮ್ಯಾಪ್ ಮಾಡ್ಕೊಂಡು ಎಲ್ಲೆಲ್ಲಿ ನಿಂದಿರಬೇಕು ಅಂತಂದೇಳಿ ಅವರು ಕೂಡ ಒಂದು ರೂಟ್ ಮ್ಯಾಪ್ ಮಾಡ್ಕೊಂಡು ಇದು ಇಡೀ ನಮ್ಮ ಸರ್ಕಾರಿ ಸಕಲ ಯಂತ್ರ ಇದರಲ್ಲಿ ಭಾಗವಹಿಸಿ ಇದು ಮಾಡ್ತಾರೆ.
ಆಮೇಲೆ ಅವರಿಗೆಲ್ಲ ಸ್ವಲ್ಪ ಕುಡಿಯೋ ನೀರಿನ ವ್ಯವಸ್ಥೆ ಇರಬೇಕಾಗತ್ತೆ ಸರ್ ಅಲ್ಲಿ.
ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ನಾವು ಅಲ್ಲಿ ಸಂಬಂಧಪಟ್ಟ ಪಂಚಾಯತಿ ಒಳಗೆ ಅಲ್ಲಿ ಎಲ್ಲಿ ಬಾರ್ಡರ್ ಬರುತ್ತಲ್ಲ ಅಲ್ಲಿ ವ್ಯವಸ್ಥೆ ಮಾಡಲಿಕ್ಕೆ.
Okay, thank you.
ತಾವು ತಮ್ಮ ಮೂಲಕ ಒಂದು ಏನಂದರೆ ಈ ಸಂಘ ಸಂಸ್ಥೆಯವರು ಮತ್ತು ಸಾರ್ವಜನಿಕರು ಅತಿ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಭಾಗವಹಿಸಿದರೆ ಈ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ. ಅದಕ್ಕೆ ತಮ್ಮ ಮೂಲಕ ಅವರಿಗೆ ವಿನಂತಿಯನ್ನು ಮಾಡ್ತೀನಿ. ಧನ್ಯವಾದ.
Thank you. 15/9/2024ರಂದು ಏನು ವಿಶ್ವ ಸಂವಿಧಾನ ದಿನಾಚರಣೆ ಅಂಗವಾಗಿ ಮಾನವ ಸರಪಳಿಯನ್ನು ಚಾಮರಾಜನಗರದಿಂದ ಬೀದರ್ವರೆಗೂ ಏನು ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನಲ್ಲಿ ಶಾಲಾ ಮಕ್ಕಳುಗಳು ಕೂಡ ಎಲ್ಲ ನಮ್ಮ ಇಲಾಖೆಗೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿ ವರ್ಗದವರು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದೀವಿ. ಸೊ ನಮ್ಮಲ್ಲಿ ಈಗ 32 ಕಿಲೋಮೀಟ್ರ್ ವ್ಯಾಪ್ತಿ ಏನು ಬರ್ತದೆ, ಅದರಲ್ಲಿ ನಮ್ಮ ಶಾಲೆಯ ಮಕ್ಕಳು ಸುಮಾರು 19ರಿಂದ 20 ಸಾವಿರ ಜನ ಮಕ್ಕಳುಗಳು 6ರಿಂದ 10ನೇ ತರಗತಿಯ ಎಲ್ಲ ಶಾಲೆಗಳ ಮಕ್ಕಳುಗಳು ಕೂಡ ಭಾಗವಹಿಸ್ತಾ ಇದ್ದಾರೆ. ಸೊ ಸಿಬ್ಬಂದಿ ವರ್ಗನೂ ಕೂಡ ಭಾಗವಹಿಸ್ತಾ ಇದೆ. ಇದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮತ್ತು ತಹಸೀಲ್ದಾರ್ ಅವರ ಏನು ಸೂಚನೆಯಂತೆ ಮಕ್ಕಳಿಗೆ ಬೆಳಗ್ಗೆ ತಿಂಡಿಯನ್ನು ನಮ್ಮ ಬಿಸಿಯೂಟದ ಕಾರ್ಯಕ್ರಮ ಎಲ್ಲೆಲ್ಲಿದೆ ಅಲ್ಲಿ ಮಕ್ಕಳಿಗೆ ತಿಂಡಿಯನ್ನು ತಿನ್ನಿಸ್ಕೊಂಡು ಮತ್ತು ಹಾಲನ್ನು, ಬಿಸಿ ಹಾಲನ್ನು ಕೊಟ್ಟು ಆ ಮಕ್ಕಳುಗಳನ್ನು ಶಾಲೆಗಳಿಂದ ಏನು ನಿಗದಿಪಡಿಸಿರ್ತಕ್ಕಂತಹ ಸ್ಥಳಕ್ಕೆ ಕರೆತಂದು ಸುರಕ್ಷಿತವಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮತ್ತು ಕಾರ್ಯಕ್ರಮ ಮುಗಿದಾದ ನಂತರ ವಾಪಸ್ ಕರ್ಕೊಂಡು ಹೋಗುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಇದಕ್ಕೆ ನಮ್ಮ ಏನು ತಾಲೂಕಿನಲ್ಲಿರ್ತಕ್ಕಂಥ ಶಾಲೆಗಳ ಬಸ್ಗಳೇನಿದೆ ಅವರೊಂದಿಗೂ ಕೂಡ ನಾವು ಈಗಾಗಲೇ ಚರ್ಚೆ ಮಾಡಿ ಬಸ್ಗಳನ್ನು ಕೂಡ ಪಡೆದುಕೊಂಡು ಏನು ಈ ಮಾನವ ಸರಪಳಿ ಹಾದು ಹೋಗುವಂಥ ಜಾಗ ಇದೆ ಅಲ್ಲಲ್ಲಿ ಇರುವಂಥ ಶಾಲೆಗಳ ಮಕ್ಕಳುಗಳನ್ನು ಅಲ್ಲಲ್ಲೇ ನಿಗದಿಪಡಿಸಿರ್ತಕ್ಕಂಥದ್ದು ಮತ್ತು ಅಲ್ಲಿಂದ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಶಾಲೆಗಳಿಗೆ ಏನು ಮಕ್ಕಳನ್ನು ಕರೆತರೋದಕ್ಕೆ ಬಸ್ಗಳನ್ನು ವ್ಯವಸ್ಥೆ ನಾವು ಮನವಿ ಮಾಡಿಕೊಂಡಿದ್ವಿ. ಬಸ್ಗಳು ಕೂಡ ಅದರಲ್ಲಿ ರೂಟ್ ಆಫೀಸರ್ಸ್ ನಮ್ಮ CRP ಮತ್ತು ಇತರ ಶಿಕ್ಷಕರುಗಳೇನಿದ್ದಾರೆ ಇವುಗಳನ್ನು ಸಂಪೂರ್ಣವಾಗಿ ಬಳಸಿಕೊಂಡು ಆಯಾ ಶಾಲಾ ಮುಖ್ಯ ಶಿಕ್ಷಕರು ಮತ್ತು ಎಲ್ಲ ಶಿಕ್ಷಕರು ಕೂಡ ಮಕ್ಕಳಿಗೆ ಬೆಳಗ್ಗೆ ತಿಂಡಿಯನ್ನು ತಿನ್ನಿಸ್ಕೊಂಡು 8:30ರ ಒಳಗೆ ಆ ನಿಗದಿಪಡಿಸಿದಂಥ ಸ್ಥಳದಲ್ಲಿ ಇರಬೇಕಾಗ್ತದೆ. ಸೊ ಸಂಪೂರ್ಣ ಜವಾಬ್ದಾರಿಯನ್ನು ಆಯಾ ಶಾಲಾ ಮುಖ್ಯ ಶಿಕ್ಷಕರು ಮತ್ತು ಪಿ ಟೀಚರ್ಸ್ರವರಿಗೆ ಸಂವಿಧಾನ ಪೀಠಿಕೆಯನ್ನು ಹೇಳ್ಕೊಡುವಂಥ ಮತ್ತು ಗಟ್ಟಿಯಾಗಿ ಓದುವಂಥ ಒಂದು ವ್ಯವಸ್ಥೆಗೆ ಅವ್ರನ್ನ ನಿಯೋಜಿಸಿದ್ದೀವಿ. ಹಾಗೆಯೇ ಪೊಲೀಸ್ ಸಿಬ್ಬಂದಿನೂ ಕೂಡ ಏನು ಮಾರ್ಕಿಂಗ್ ಈಗಾಗಲೇ ಮಾಡಿದೆ, ಆ ಮಾರ್ಕಿನ ಒಳಗಡೆ ಮಕ್ಕಳುಗಳನ್ನು ಸಾಲಾಗಿ ನಿಲ್ಲಿಸಿ ಈ ಮಾನವ ಸರಪಳಿಯನ್ನು ಯಶಸ್ವಿಗೊಳಿಸಬೇಕು ಅಂತಕ್ಕಂಥ ಮಾಹಿತಿಯನ್ನು ಈಗಾಗಲೇ ಕೊಟ್ಟಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಕಚೇರಿಯ ಎಲ್ಲ ಸಿಬ್ಬಂದಿ ಮತ್ತು ನಮ್ಮ ತಾಲೂಕಿಗೆ ಸಂಬಂಧಪಟ್ಟಂಥ ಎಲ್ಲ ಶಾಲೆಗಳ ಉಪಾಧ್ಯಾಯರು ಮತ್ತು ಮುಖ್ಯೋಪಾಧ್ಯಾಯರು ಮತ್ತು ಅಡುಗೆ ಸಿಬ್ಬಂದಿಯವರು ಕೂಡ ಇದರಲ್ಲಿ ಭಾಗವಹಿಸಬೇಕು ಅಂತಕ್ಕಂಥ ಸೂಚನೆಯನ್ನು ಈಗಾಗಲೇ ಕೊಟ್ಟಿದ್ದೀವಿ. ಎಲ್ಲರೂ ಕೂಡ ಭಾಗವಹಿಸ್ತೀವಿ. ಹಾಗಾಗಿ ಈ ಕಾರ್ಯಕ್ರಮ ಒಂದು ವಿಶೇಷವಾದಂತಹ ಒಂದು ಗಿನ್ನೆಸ್ ರೆಕಾರ್ಡ್ನಲ್ಲಿ ದಾಖಲೆ ಆಗ್ಬೋದಾದಂಥ ಒಂದು ನಿರೀಕ್ಷೆ ಇದೆ. ಸೊ ರಾಜ್ಯ ಸರ್ಕಾರ ಏನು ನಿರ್ದೇಶನಗಳನ್ನು ಕೊಟ್ಟಿದೆ, ಅದರ ಪ್ರಕಾರ ನಾವೆಲ್ಲರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂಥ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತೇಳಿ ಈ ಮೂಲಕ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಸರ್.